B.Com ನಾಲ್ಕನೇ ಸೆಮಿಸ್ಟರ್ನ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ BGS Spardha Academy ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಭೀಮಣ್ಣ ಸರ್ ಮಾಡುವ ನಮಸ್ಕಾರಗಳು. ಈ ಹೊತ್ತಿನ ದಿನ ನಾಲ್ಕನೇ ಸೆಮಿಸ್ಟರ್ನ Basic kannada ಪುಸ್ತಕ ಅಲ್ಲಿ ಬರುವ ಒಂದು ಸುಂದರವಾದ ಪದ್ಯ ದೇವರಿಗೊಂದು ಅರ್ಜಿ ಎಂಬ ಪದ್ಯದ ನೋಟ್ಸನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬರುವ ಪಾಠಗಳು, ನೋಟ್ಸ್ಗಳು, ಇದೇ ರೀತಿಯಾದ ನೋಟಿಫಿಕೇಷನ್ಗಳು ನಿಮಗೆ ಸಿಗಬೇಕು ಅಂತಂದರೆ ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರೆಯಬೇಡಿ. ಈ ಪಾಠಗಳನ್ನು, ನೋಟ್ಸ್ಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಎಂದು ಹೇಳುತ್ತಾ ವಿದ್ಯಾರ್ಥಿಗಳೇ, ಈಗ Basic kannada ನೋಟ್ಸನ್ನು ಇಲ್ಲಿ ಚರ್ಚೆ ಮಾಡುತ್ತಾ ಸಾಗೋಣ ಬನ್ನಿ ವಿದ್ಯಾರ್ಥಿಗಳೇ. ಮೊದಲಿಗೆ ಲಕ್ಕೂರು ಸಿ ಆನಂದ್, ಇದು ಈ ಲೇಖಕರ ಒಂದು ಪರಿಚಯ. ಲಕ್ಕೂರು ಸಿ ಆನಂದ್ ಅವರು. ಈ ಲಕ್ಕೂರು ಸಿ ಆನಂದ್ ಅವರು 1980ರಲ್ಲಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಲಕ್ಕೂರಿನಲ್ಲಿ ಇವರು ಜನಿಸ್ತಾರೆ. ಮೂಲತಃ ದಲಿತ ಸಂವೇದನೆಯ ಹಾಗೂ ದಲಿತ ತತ್ವದ ನೆಲಗಟ್ಟಿನ ಮೇಲೆ ಕವಿಗಳಾದವರು ಮತ್ತು ಕಾವ್ಯ ಕವನಗಳನ್ನು ಬರೆದವರು. ಪ್ರಸ್ತುತ ಇವರು ಈಗ ಎಲ್ಲಿದ್ದಾರೆ ಅಂತಂದರೆ ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾದರೆ ಲಕ್ಕೂರು ಸಿ ಆನಂದ್ ಅವರು ಹತ್ತು ಹಲವಾರು ಕವನಗಳನ್ನು ಬರೆದಿದ್ದಾರೆ. ಆ ಕವನಗಳಲ್ಲಿ ನಮಗೆ ಮುಖ್ಯವಾಗಿ ನಾವು ನೋಡಬಹುದಾದ ಕವನ ಸಂಕಲನಗಳು ಅಂತಂದರೆ ಊರಿಂದ ಊರಿಗೆ ಅಂತಕ್ಕಂಥದ್ದು ಒಂದು ಕವನ ಸಂಕಲನ, 20ರ ಕಲ್ಲಿನ ಮೇಲೆ, ಬಟವಾಡೆಯಾಗದ ರಸೀದಿ, ಇತಿ ನಿನ್ನ ವಿಧೇಯನು ಇತ್ಯಾದಿಗಳು ಇವರ ಕವನ ಸಂಕಲನಗಳು ಆಗಿವೆ. ಆಮೇಲೆ ಲಕ್ಕೂರು ಸಿ ಆನಂದ್ ಅವರು ಬರೆದಿರುವ ಅನುವಾದ ಕೃತಿಗಳು ಯಾವುವು ಅಂತ ಕೇಳಿದರೆ ಸ್ಮೃತಿ ಕಿನಾಂಕಂ ಅಂತಕ್ಕಂಥದ್ದು, ಆ ರುದ್ರ, the last Brahmin, ಆಕಾಶ ದೇವರು ಮೊದಲಾದವುಗಳು ಈ ಅನುವಾದ ಕೃತಿಗಳು ಆಗಿವೆ. ಆಮೇಲೆ ಇವರಿಗೆ ದೊರೆತ ಪ್ರಶಸ್ತಿಗಳು ಯಾವುವು ಅಂತಂದರೆ ಕಡೆಂಗೊಂಡ್ಲು ಶಂಕರಭಟ್ಟ ಕಾವ್ಯ ಪುರಸ್ಕಾರ, ದೂನಿಂ ಬೆಳಗಲಿ ಕಾವ್ಯ ಪುರಸ್ಕಾರ, ಅಖಿಲ ಭಾರತ ದಲಿತ ಕಾವ್ಯ ಪುರಸ್ಕಾರ. ಅಷ್ಟೇ ಅಲ್ಲದೆ ಆಂಧ್ರ ಪ್ರದೇಶ ಸರ್ಕಾರ ಇವರಿಗೆ ಶ್ರೀ ಶ್ರೀ ಕಾವ್ಯ ಪುರಸ್ಕಾರವನ್ನು ನೀಡಿ ಗೌರವಿಸಿದೆ. ಇಲ್ಲಿ ಪದ್ಯದ ಮಧ್ಯಭಾಗದಲ್ಲಿ ಬರುವ ಈ ಹೊಸ ಪದಗಳ ಅರ್ಥ ಅಥವಾ ಕಠಿಣ ಪದಗಳ ಅರ್ಥವನ್ನು ನಾವಿಲ್ಲಿ ನೋಡೋದಾದರೆ, ಇಲ್ಲಿ ಊರಿ ಅಂತ ಒಂದು ಪದ ಇದೆ. ಊರಿ ಅಂತಂದರೆ ದೃಢವಾಗಿ ನಿಂತು ಅಂತ ಅರ್ಥ, ಅಥವಾ ಗಟ್ಟಿಯಾಗಿ ಊರಿ ಅಂತ ಅರ್ಥ. ಗುಂಡಿಗೆ ಅಂತಂದರೆ ಎದೆ, ಅಗಲ ಅಂತಂದ್ರೆ ವಿಶಾಲವಾದ ಅಂತ ಅರ್ಥ. ಪದ್ಯದ ಆಶಯಭಾವ ಹೀಗಿದೆ: ಹುಟ್ಟಿನಿಂದ ಜಾತಿಯ ಕಾರಣಕ್ಕಾಗಿ, ಹುಟ್ಟಿನಿಂದ ಜಾತಿಯ ಕಾರಣಕ್ಕಾಗಿ, ಹುಟ್ಟಿದ ಮೇಲೆ ಜಾತಿ, ಧರ್ಮ, ಕುಲವೆಲ್ಲ ಲೋಕದ ಜನತೆ ಕೀಳಾಗಿ ಕಾಣುತ್ತಿರುವ ಬಗೆಗೆ ಗಾಢವಾದ ವಿಷಾದವಿದೆ, ಗಾಢವಾದ ಒಂದು ವಿರೋಧವಿದೆ.
ಮುಟ್ಟಿದರೆ ಅಪವಿತ್ರವೆಂದು ಭಾವಿಸಿರುವ ಪ್ರಧಾನ ಸಂಸ್ಕೃತಿಯ ವಿರುದ್ಧ, ಕೆಳವರ್ಗದವರನ್ನು ದಲಿತರನ್ನು ಮುಟ್ಟಿದರೆ ಅಪವಿತ್ರವಾಗ್ತೀವಿ ಅಂತಂದು ತಿಳಿದುಕೊಂಡಿರುವ ಮೇಲ್ಸಂಸ್ಕೃತಿಯ ವಿರುದ್ಧ ದನಿ ಎತ್ತುವ ಕವನ ಸಂಕಲನ ಆ ಸಂಸ್ಕೃತಿಯ ಭಾಗವಾಗದೆ ಸ್ವತಂತ್ರವಾಗಿ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳುವ ದಿಟ್ಟ ನಿಲುವು ಈ ಕವಿತೆಯಲ್ಲಿ ಮೂಡಿಬಂದಿದೆ. ಅಂದರೆ ದಲಿತ ಸಮುದಾಯವು ಶತಶತಮಾನಗಳಿಂದಲೂ ಅವಮಾನಗಳಿಗೆ ಸಿಲುಕಿದೆ. ಇಲ್ಲಿ ಸಮಾಜ ಸುಧಾರಕರು, ಸಂತರು ಅಸ್ಪೃಶ್ಯತೆಯ ವಿರುದ್ಧ ಹೋರಾಡಿದ್ದಾರೆ. ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವ ಸಲುವಾಗಿ ಸಂತ ಶರಣ ಮಹಾತ್ಮರು ಬಂದು ಹೋದರು. ಅಷ್ಟೇ ಅಲ್ಲದೆ ಅಸ್ಪೃಶ್ಯತೆ ನಿವಾರಣೆಯ ಸಲುವಾಗಿ ಸಂವಿಧಾನದಲ್ಲಿ ನಾವು ಚರ್ಚೆ ಮಾಡಿಕೊಂಡಿದ್ದೇವೆ. ಜಾಗತೀಕರಣ ಯುಗದಲ್ಲೂ ಅಸ್ಪೃಶ್ಯತೆಯು ಬದಲಾದ ರೂಪದಲ್ಲಿ ಕಂಡುಬರುತ್ತದೆ. ಎಲ್ಲರೂ ಮುಖ್ಯವಾಹಿನಿಯಲ್ಲಿ ಒಂದಾಗಬೇಕಾದದ್ದು ಬಹುಮುಖ್ಯ. ಮುಂಬರುವುದು ಈ ಪದ್ಯದ ಸಾರಾಂಶ ಹೀಗಿದೆ ನೋಡಿ. ಲಕ್ಕುರುಸಿ ಆನಂದ್ ತನ್ನ ಮೊದಲನೇ ಪದ್ಯದಲ್ಲಿ ಹೇಳ್ತಾನೆ, ನನ್ನನ್ನೊಮ್ಮೆ ಕ್ಷಮಿಸಿ ಬಿಡು ದೇವರೇ, ನನ್ನನ್ನೊಮ್ಮೆ ಕ್ಷಮಿಸಿ ಬಿಡು ದೇವರೇ, ಅತ್ಯಂತ ದುಃಖದಿಂದ, ನೋವಿನಿಂದ, ವಿಷಾದದಿಂದ ನಾನು ನಿನಗೆ ಈ ಒಂದು ಅರ್ಜಿಯನ್ನು ಬರಿತಾ ಇದ್ದೇನೆ. ಏಕೆ ಇಷ್ಟೊಂದು ವಿಷಾದದಿಂದ ಈ ಅರ್ಜಿಯನ್ನು ಬರೆದಿದ್ದೇನೆ ಅಂತಂದು, ದೇವರೇ ನೀನೇನಾದರೂ ನನ್ನ ಮೇಲೆ ಕೋಪಿಸಿಕೊಂಡರೆ, ಮುನಿಸಿಕೊಂಡರೆ ನನ್ನನ್ನೊಮ್ಮೆ ಕ್ಷಮಿಸಿಬಿಡು. ಯಾಕೆಂದರೆ ಈ ಧರೆಯ ಮೇಲೆ ಊರಿಪಾದ ಊರಿ ನಡೆದಂತೆಲ್ಲ ಯಾರೋ ನನ್ನ ತಲೆಯ ಮೇಲೆ ನಡೆದಂತೆ ಆಗುತ್ತಿದೆ. ನಾನು ಧರೆಯ ಮೇಲೆ ನಡೆದರೆ ಈ ಪ್ರಧಾನ ಸಂಸ್ಕೃತಿಯ ಜನರು ನನ್ನ ತಲೆಯ ಮೇಲೆ ನಡೆದಂತೆ ನನಗೆ ಭಾಸವಾಗುತ್ತಿದೆ. ಜಗದ ಅಗಲದ ನಡುವಿನಿಂದ ಯಾರೇ ನನ್ನನ್ನು ಕರೆದರೂ ಕೂಡ ನನಗೆ ಅವರ ಮಾತುಗಳು ಯಾವ ರೀತಿ ಭಯವನ್ನು ಹುಟ್ಟಿಸಿ ಕರೆದಂತೆ ಆಗುತ್ತಿದೆ ಅಂತಂದರೆ, ಬಂದೂಕು ಬಾಂಬು ಎಂತಲೇ ಕೇಳಿಸುತ್ತಿದೆ ನನಗೆ. ಈ ಪದ್ಯದ ಸಾರಾಂಶ ಹೀಗಿದೆ ನೋಡಿ. ಲಕ್ಕುರುಸಿ ಆನಂದ್ ಅವರು ಈ ಪದ್ಯದಲ್ಲಿ ಅತ್ಯಂತ ಮನನೊಂದು ನೊಂದುಕೊಂಡು ಈ ಮಾತುಗಳನ್ನು ಆಡಿದ್ದಾರೆ. ದೇವರೇ, ಮನುಷ್ಯನಾಗಿ ಹುಟ್ಟಿ ನಾನೇಕೆ ಇಷ್ಟೊಂದು ಸಂಕಟದ ನುಡಿಗಳನ್ನು ನುಡಿಯುತ್ತಿದ್ದೇನೆ ಎಂದು ನನಗೆ ಅನಿಸಿದರೆ ಅಥವಾ ಕೋಪ ಬಂದರೆ ನನ್ನನ್ನು ಕ್ಷಮಿಸಿಬಿಡು ದೇವರೇ ಎಂದು ದೇವರಲ್ಲಿ ಕೇಳಿಕೊಂಡಿದ್ದಾನೆ. ಈ ಭೂಮಿಯ ಮೇಲೆ ಯಾವುದಾದರೊಂದು ಮೂಲೆಯಲ್ಲಿ ದೃಢವಾಗಿ ನಿಂತು ಜೀವಿಸಿ ಹೋಗೋಣವೆಂದರೆ ಯಾರೋ ನನ್ನ ಮೇಲೆಯೇ ನಡೆದು ಅಥವಾ ನನ್ನನ್ನು ತುಳಿದು ನನ್ನನ್ನು ನಾಶಗೊಳಿಸಲು ಬಂದಂತೆ ನನಗೆ ಭಾಸವಾಗುತ್ತಿದೆ.
ಈ ಭೂಮಿಯಲ್ಲಿ ಮೇಲ್ವರ್ಗದ ಯಾವುದೇ ಜನ ನನ್ನನ್ನು ಸಹಜವಾಗಿ ಮಾತನಾಡಿಸಿದರೆ ಅವರ ಮಾತುಗಳು ನನಗೆ ಬಾಂಬು ಗುಂಡುಗಳಂತೆ ಭಾಸವಾಗುತ್ತಿದೆ. ಯಾಕೆಂದರೆ ಉನ್ನತ ವರ್ಗದವರ ದಬ್ಬಾಳಿಕೆಯ ರೋಷ ದ್ವೇಷಗಳಿಗೆ ಗಾಬರಿಗೊಂಡಿದ್ದೇನೆ ಎಂಬುವುದು ಈ ಪದ್ಯದ ಸಾರಾಂಶ. ಪದ್ಯ 2 ಹೇಗಿದೆ ನೋಡಿ. ನಮ್ಮದಲ್ಲದ ಯಾರದು ಸಮಾಧಿಗಳನ್ನು ಮೃದುವಾಗಿ ಸವರುತ್ತಿದ್ದರೆ ಜೀವಂತ ವ್ಯಕ್ತಿಗಳನ್ನು ಬಚ್ಚಿಟ್ಟುಕೊಂಡ ಗೋಡೆಗಳು ನನ್ನ ಕೈ ಗುರುತುಗಳನ್ನು ಅಪ್ಪಿಕೊಳ್ಳುತ್ತಿವೆ. ಸಾರಾಂಶ ನೋಡಿ. ನಮ್ಮದಲ್ಲದ ಅಂದರೆ ಮೇಲ್ವರ್ಗದ ಜನರ ಸುಂದರವಾದ ಸಮಾಧಿಗಳನ್ನು ಮುಟ್ಟಿ ನಮಸ್ಕರಿಸೋಣವೆಂದರೆ ಮೃದುವಾಗಿ ಸ್ಪರ್ಶಿಸಿದರೆ ಆ ಸಮಾಧಿಗಳು ಸಹಿತ ಕೇಳುತ್ತಿವೆ, ಅಸ್ಪೃಶ್ಯತೆಯನ್ನು ಪ್ರಶ್ನೆ ಮಾಡುತ್ತಿವೆ. ಸತ್ತು ಆ ಸಮಾಧಿಯಲ್ಲಿ ಕುಳಿತಿರುವ ವ್ಯಕ್ತಿಗಳು ಅಸ್ಪೃಶ್ಯ ಕೈಗಳಿಂದ ನಮ್ಮ ಸಮಾಧಿಯನ್ನು ಮುಟ್ಟದಿರು ಎಂದು ನುಡಿದಂತೆ ಭಾಸವಾಗುತ್ತಿದೆ. ಆ ಸಮಾಧಿಯ ಶಿಲೆಗಳು ಅಸ್ಪೃಶ್ಯ ಮುಟ್ಟಿದ ಕೈ ಗುರುತುಗಳು ಇವು ಎಂದು ಶೋಭಿಸಿ ಅಣಕಿಸುವಂತೆ ಭಾಸವಾಗುತ್ತಿದೆ ಕವಿಗೆ. ಪದ್ಯ 3 ಹೀಗಿದೆ. ಸುಮ್ಮನಿರಲಾರದೆ ಗುಲಾಬಿಗೆ ಮುತ್ತಿಡೋಣವೆಂದರೆ ಎಚ್ಚೆತ್ತ ಗುಲಾಬಿ ಕೇಳುತ್ತದೆ, ಯಾವ ಕುಲ ಯಾವ ಮತ ಎಂದು ಪ್ರಶ್ನೆ ಕೇಳುತ್ತಾ ದಿಟ್ಟಿಸಿ ನೋಡುತ್ತಿದೆ. ಈ ಪದ್ಯದ ಸಾರಾಂಶ ನೋಡಿ. ಮೇಲ್ವರ್ಗದವರೊಂದಿಗೆ ಸಹಜವಾಗಿ ಬೆಳೆದ ಪ್ರಕೃತಿಯೂ ಕೂಡ ಅಸ್ಪೃಶ್ಯತೆಯನ್ನು ಪ್ರಶ್ನೆ ಮಾಡಿ ಕೇಳುತ್ತಿದೆ. ಶ್ರೇಷ್ಠ ಕುಲದವರ ತೋಟದಲ್ಲಿ ಬೆಳೆದ ಗುಲಾಬಿ ಹೂವನ್ನು ಮುಟ್ಟಿ ಖುಷಿ ಪಡೋಣ ಎಂದು ಬಯಸಿದರೆ ಆ ಗುಲಾಬಿಯೂ ಕೂಡ ನನ್ನನ್ನು ಕೇಳುತ್ತಿದೆ, ನಿನ್ನದು ಯಾವ ಮತ ಎಂದು, ನಿನ್ನದು ಯಾವ ಕುಲ ಎಂದು ಪ್ರಶ್ನೆ ಮಾಡುವಂತಿದೆ. ಅಷ್ಟೇ ಅಲ್ಲದೆ ತನ್ನನ್ನು ಮುಟ್ಟಿ ಮಲಿನಗೊಳಿಸಿದೆ ಎಂದು ಗುಲಾಬಿ ಕೂಡ ದಿಟ್ಟಿಸಿ ನೋಡುತ್ತಿದೆ. ಇನ್ನು ಪದ್ಯ 4. ಒಂದಷ್ಟು ಸಮಾಧಾನ ಪಡೋಣವೆಂದು ಬೊಗಸೆಯೊಳಗೊಂದಷ್ಟು ನೀರು ತುಂಬಿಕೊಂಡು ಆ ಚಂದಿರನನ್ನು ಬಂಧಿಸಿ ಕುಡಿಯೋಣವೆಂದರೆ ಬೊಗಸೆಯೊಳಗಿನ ನೀರು ಬೆರಳ ಸಂದಿಯಲ್ಲಿ ಸೋರಿ ಹೋಗಿ ನಗುವ ಚಂದಿರ ಕೈಗಂಟಿಕೊಂಡಿದ್ದಾನೆ. ಸಾರಾಂಶ ಹೀಗಿದೆ ನೋಡಿ. ಬೊಗಸೆಯೊಳಗಿನ ನಗುವ ಚಂದಿರನನ್ನು ಮುಟ್ಟಲು ಅಸ್ಪೃಶ್ಯರಿಗೆ ಹಕ್ಕಿಲ್ಲ ಎಂಬಂತಾಗಿದೆ ಸದ್ಯದ ಪರಿಸ್ಥಿತಿ. ಆಕಾಶದ ಚಂದಿರನನ್ನು ಬೊಗಸೆಯೊಳಗಿನ ಒಂದಿಷ್ಟು ನೀರಲ್ಲಿ ಬಂಧಿಸಿ ಅವನನ್ನು ಕುಡಿಯೋಣವೆಂದರೆ ಆ ನೀರು, ನೀರೊಳಗಿನ ಚಂದಿರ ಇಬ್ಬರೂ ಕೂಡ ಅಸ್ಪೃಶ್ಯತೆಯನ್ನು ಲೆಕ್ಕಿಸುತ್ತಿದ್ದಾರೆ. ನನ್ನನ್ನು ಮುಟ್ಟಿ ಮಲಿನಗೊಳಿಸದಿರು ಎಂದು ನೀರು ಕೈ ಬೆರಳ ಸಂದಿಯಲ್ಲಿ ಸೋರಿ ಹೋಗಿ ಮಾಯವಾಗುತ್ತಿದೆ. ಆ ನೀರಿನಲ್ಲಿ ಬಂಧನವಾಗಿದ್ದ ಚಂದ್ರನು ಕೂಡ ಕೈಗಂಟಿಕೊಂಡು ತನ್ನ ನೈಜ ರೂಪವನ್ನು ಕಳೆದುಕೊಂಡಿದ್ದಾನೆ. ನೀರು ಮತ್ತು ಚಂದಿರನು ಕೂಡ ಅಸ್ಪೃಶ್ಯರನ್ನು ಕಂಡು ತಾರತಮ್ಯ ಮಾಡುವಂತೆ ಭಾಸವಾಗಿದೆ ಕವಿಗೆ. ಕೊನೆಯ ಪದ್ಯದಲ್ಲಿ ಹೀಗೆ ಹೇಳ್ತಾನೆ ಲಕ್ಕುರುಸಿ ಆನಂದ.
ದೂರಕ್ಕೆಲ್ಲಾದರೂ ಹೊರಟು ಬಿಡೋಣವೆಂದು ದಿಕ್ಕು ಬಂದ ಕಡೆಗೆ ನಡೆದಂತೆಲ್ಲ ಅವರಿವರು ಉದಾಸೀನವಾಗಿ ಬಿಟ್ಟಂಥ ಬಿಸಿ ಉಸಿರು ನನ್ನನ್ನು, ನನ್ನ ಗುಂಡಿಗೆಯನ್ನು ಹಿಚ್ಚುಕುತ್ತಿದೆ. ಇದು ಯಾವುದೂ ಬೇಡವೆಂದು ಎಲ್ಲಾದರೂ ನೆಲಕ್ಕೆ ಬೆನ್ನು ಮುಟ್ಟಿಸೋಣವೆಂದರೆ ನಗುವ ಅಮೃತ ಶಿಲೆಯ ಸಮಾಧಿಗಳು ಮುಳ್ಳಾಗಿ ಕೊಂಚ ಕೊಂಚವೇ ನನ್ನನ್ನು ಚುಚ್ಚುತ್ತಿವೆ. ಸಾರಾಂಶ ನೋಡಿ ಹೀಗಿದೆ. ಈ ಶ್ರೇಷ್ಠ ಕುಲದವರ ಸಹವಾಸವೇ ಸಾಕೆಂದು ಈ ಭೂಮಿಯ ಇಂದ ಎಲ್ಲಾದರೂ ದೂರಕ್ಕೆ ಹೋಗಿ ದಿಕ್ಕು ಬಂದ ಕಡೆಗೆ ನೆಮ್ಮದಿಯಿಂದ ನೆಲೆಸೋಣವೆಂದರೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ಮೇಲ್ವರ್ಗದವರ ಪ್ರಧಾನ ಸಂಸ್ಕೃತಿಯವರ ತಾರತಮ್ಯದ ಧೋರಣೆಯು ತೋರುವ ಧೋರಣೆಯು ಅವರು ಎಲ್ಲಿ ಹೋದರೂ ಅಸ್ಪೃಶ್ಯತೆಯನ್ನು ಪ್ರಶ್ನೆ ಮಾಡಿ ನನ್ನನ್ನು ಕಾಡುತ್ತಾರೆ. ಅವರ ಪ್ರಶ್ನೆಯ ನುಡಿಗಳು ನನ್ನನ್ನು ಕಾಡುತ್ತಿವೆ. ಅವರಿವರು ಕೇಳುತ್ತಿರುವ ಅಸ್ಪೃಶ್ಯತೆಯ ಪ್ರಶ್ನೆ, ಜಾತಿ ಕುಲದ ಪ್ರಶ್ನೆ ನನ್ನ ಗುಂಡಿಗೆಯನ್ನು ಹಿಚುಕುವಂತಾಗುತ್ತಿದೆ. ಇದು ಯಾವುದು ಬೇಡವೆಂದು ಭೂಮಿಯ ಮೇಲೆ ಮಲಗಿ ಅಥವಾ ಯಾವುದಾದರೂ ಒಂದು ಜಗುಲಿಯ ಮೇಲೆ ಮಲಗಿ ವಿಶ್ರಾಂತಿ ಪಡೆಯೋಣವೆಂದರೆ ಆ ಭೂಮಿಯ ಆ ಜಗುಲಿಯೂ ಕೂಡ, ಆ ಭೂಮಿ ಆ ಜಗುಲಿಯೂ ಕೂಡ, ಅಮೃತದ ಶಿಲೆಗಳು ಕೂಡ ನಿನ್ನದು ಯಾವ ಕುಲ, ನಿನ್ನದು ಯಾವ ಮತ ಎಂದು ಚುಚ್ಚಿ ಚುಚ್ಚಿ ಕುಲದ ಪ್ರಶ್ನೆಯನ್ನು ಮಾಡುತ್ತಿವೆ, ಕೇಳುತ್ತಿವೆ. ಪದ್ಯ 6 ಹೇಗಿದೆ. ಈಗಲಾದರೂ ದೇವರೇ ನನ್ನನ್ನು ಈಗಲಾದರೂ ಕ್ಷಮಿಸಿಬಿಡು. ಇವರನ್ನೆಲ್ಲ ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ಮುಟ್ಟಿಸಿಕೊಳ್ಳದೆ ನಾನೇ ಪವಿತ್ರವಾಗಿರಬೇಕೆಂದುಕೊಂಡಿದ್ದೇನೆ. ಮತ್ತೆ ಹೀಗೆ ಹೇಳ್ತಾನೆ, ಓ ದೇವರೇ, ನಾನು ನಿನ್ನನ್ನು ಕೊನೆಯದಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಶ್ರೇಷ್ಠ ಕುಲದವರ ನೆಲ ಜಲ ಹೂ ಸಮಾಧಿ ಮುಟ್ಟಿ ತಾರತಮ್ಯ ಮೌಢ್ಯ ಭಾವನೆಗಳನ್ನು ಹೊಂದಿರುವ ಶ್ರೇಷ್ಠ ಕುಲದ ವರ್ಣ ಮುಟ್ಟಿ ನಾನೇ ಅಪವಿತ್ರವಾಗುವುದಕ್ಕಿಂತ ಅವರನ್ನು ಮುಟ್ಟದೆ ಪವಿತ್ರವಾಗಿ ಉಳಿಯಬೇಕೆಂದುಕೊಂಡಿದ್ದೇನೆ ಎಂಬುದು ಈ ಪದ್ಯದ ಸಾರಾಂಶವಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ B.Com 4ನೇ ಸೆಮಿಸ್ಟರ್ನಲ್ಲಿ Basic kannada ಪುಸ್ತಕದಲ್ಲಿ ಬರುವ ದೇವರಿಗೊಂದು ಅರ್ಜಿ ಲಕ್ಕೂರು ಸಿ ಆನಂದ್ ಅವರು ಬರೆದ ಬಟವಾಟೆಯಾಗದ ರಸೀದಿ ಎಂಬ ಈ ಒಂದು ಅವರ ಕವನ ಸಂಕಲನದಿಂದ ಆಯ್ದುಕೊಂಡು ಚರ್ಚೆ ಮಾಡಿರುವಂಥ ಈ ಒಂದು ಸುಂದರವಾದ ಪದ್ಯ. ಇದನ್ನು ನೀವು ಓದಿಕೊಳ್ಳಿ, ಬರೆದಿಟ್ಟುಕೊಳ್ಳಿ. Thank you, ಧನ್ಯವಾದಗಳು. BGS Spardha Academy.